ರೆಡಿ ಹೋಗಿರ್ಪದ ಮುಂದಿನ ಪಂದ್ಯ. ಟಾಸ್ ಸಮಯ ಮುರಿದ್ರಿ. ಏ ಒಂದಾರ ಸುದ್ದಿ ಇರ್ಲಿ ಬಿಡು ಪಾ. Toss won by Eknath bhai, choose to ground first. Toss win by ಇವ್ರದ. ಪಂದ್ಯ ಆರಂಭ. ಓಕೆ, ಹಾ, let start match. Line umpire ಯಾರು ಅದಾರ್ರಿ ಅಲ್ಲಿ? ಈಚೆ ಕಡೆ ಯಾರದ್ರಿ? ಲೈನ್ ಅಂಪೈರ್ ಈಚೆ ಕಡೆ ಒಬ್ರು ರೀ. ಅದಾರ ಅದಾನ ಅದ ಆ ಕಡೆ ಒಬ್ರು ರೀ. ಯಾವುದೇ ಅಂಕವಿಲ್ಲ ರೈನಾಪುರ ತಂಡಕ್ಕೆ. ಸವದತ್ತಿ ತಂಡದಿಂದ ದಾಳಿ. ಹಾ,
ಜಳಕಿಲ್ಲಕ್ ಮನ್ಯಾಗ ಬೇಯತ್ತದ ಏನಾತ ಎರಡು ದಿನ ಆತ.
ಯಾವುದೇ ಅಂಕವಿಲ್ಲ ಸವದತ್ತಿ ತಂಡಕ್ಕೆ. ಮತ್ತೆ ರೈನಾಪುರ ತಂಡದಿಂದ ದಾಳಿ.
ನಡೀತೈತಿ, ಯಾರು ಹೇಳಾರಲ್ಲ ಕೇಳಾರಲ್ಲ.
ಹಾ ಹೌದಾಳಪ್ಪ, ಮಣಿ ಬಾಳೆ ಎಲ್ಲ ಬಿಟ್ಟು ನಿಂತು ನಾವ. ಮಣಿ ಇಲ್ಲ ಮಠ ಇಲ್ಲ ನಮ್ಗೆ.
ಹನುಮಂತ ಬಂದಿದ್ದ ನೋಡಿ ಎದುರಿಗಿದ, ಏನ್ ಮಾಡತ್ತ ನೋಡವ.
One point goes to Savadatti. ಏ ಈಗೂ ಕಾಮಿಡಿ. ಏ ನೀರು ಕೊಡ್ರಿಲ್ಲ ಸರ್. ಏ ತಡಿ. ಸವದತ್ತಿ ತಂಡದಿಂದ ದಾಳಿ. ಓ ಏ ಕುಂತಾರ ಕುಂದ್ರಲ್ಲಿ, ಒಂದ್ ಕಡೆ ಕುಂದ್ರಲ್ಲಿ. ಹಾ ಬಿಟ್ಟು ನಿಂದ್ರು ಮರ ಆಟ ಅನುಕೂಲ ನಿಂದ್ರ, ಆರಾಮ್ ಬಾಯಿಲ್ ಆರಾಮ್ ಕುಂದ್ರ ಬಾ. ಇದಾರೆ. ಏ ಮತ್ತು ಅವ್ರೇನ ಅಯ್ಯ ಇಪ್ಪತ್ತು ಕಿಲೋ ಮೂವತ್ತು ಕಿಲೋ ಇದ್ರೆ ಅವ್ರು ಆಡ್ಬಿಡ್ತಿದ್ರು ಒಳಗೆ ಇಳ್ದ ನಗಾಕತ್ರ. ಹೌದು ಓಯ್. ಅಲ್ಲ ಅಲ್ಲ ಅಲ್ಲ. ರೈನಾಪುರ ತಂಡದಿಂದ ದಾಳಿ. ನಾವು ಹಂಗ ಎಲ್ಲ ಕಡೆ ಕಾಣ್ತ.
ಯಾರ?
ಪಾಯಿಂಟ್
ಪಾಯಿಂಟ್ ಒಂದು ಜೀರೋ.
ಯಾವ್ದು ಒಂದು ಈಗ ಸ್ಟಾರ್ಟ್ ಆತ ನಂಗಾರ.
ಪಾಯಿಂಟ್ ಏಟ ಕಾಕ? ಪಾಯಿಂಟ್ ಏಟ? ಒಂದ. ಹಾಂ. ಓ, ಉತ್ತಮ ಹಿಡಿತ ಏಕನಾಥ್ ಬಾಯ್ಸ್ ಕಡೆಯಿಂದ. ಹಿಡಿತದಲ್ಲಿ ಸಫಲತೆ. One H. ಓ, ಹಿಡ್ಕೋಬೇಕಿತ್ತು, ಬಿಟ್ರು. Raider Saheb, one point Eknath boys. Wait wait wait, ಹೇಳ್ತಾರ ತಡ್ರಿ. ಏ, ನೀವ ನೀವ ಆಡ್ಬಿಡ್ರಪ್ಪ, ನಾವು ಹೋಗ್ಕೋವೆ. ಆಡ್ಕ್ಯಾಸ ಆಮೇಲೆ ಯಾರಿಗೆ ಐತ್ರಿ ಬಂದು ಹೇಳ್ರಿ ಮನಿಗೆ ಬಂದ. ಆಡ್ಲಿಲ್ಲ ಹಂಗಾರ ಮತ್ತೆ. ಒಬ್ರ ಬಾಯ್ ಮಾಡ್ಬೇಕಪ್ಪ.
ಜಾಕಾರ ಮಾಡಿದಿಲ್ಲ ಏನಾತಿಗಿದೆ?
ಯಾವುದೇ ಅಂಕವಿಲ್ಲ. ಏ ಅಲ್ಲಿ ಲೈನ್ ಅಂಪರ್ ಯಾರದ್ರಿ?
ನಿದ್ದೆ ಮಾಡಿರ್ತಾರಲ್ಲ, ಮನುಷ್ಯ ನಿದ್ದಿರಲ್ಲ, ಟಯರ್ಡ್ ಭಾಳ ಆಕತ್ತ. ಬಿಸಿಲಿಗೆ ಚಳಿ ಬಿಸಿಲು ಆಕತಿ ಬಿಗ ತೆಗಿತಿದ್ಲ.
ಅಂಪರ ಹಂಪ್ ಏ ಸಾಹೇಬ ಅಂಪರ್ ನಿಲ್ಸೋಣ, ಮತ್ತೆ ಯಾಕೆ ನಾವು ನೋಡೋಣ? ಕೈಸಾ ಜಿ ಅಪ್ಪ ಕೈಸಾ ಬಾತ್ ಕರ್ತೆ? ಹಾಂ, ಬೋನಸ್ ಪಾಯಿಂಟ್. ಓ ಉತ್ತಮ ಹಿಡಿತ, ಹಿಡಿತದಲ್ಲಿ ಸಫಲತೆ. ನಾಲ್ಕು ನಾಲ್ಕು ಸಮಬಲದ ಹೋರಾಟ. Oh, one point goes to Eknath boys. ಯಾರು ಗೆಲ್ತಾರ? ಉತ್ತಮ ಹಿಡಿತ ರೈನಾಪುರ್ ಟೀಮ್ ಕಡೆಯಿಂದ. ಫಸ್ಟ್ ಸೆಮಿಫೈನಲ್ ಅದ. ನೋಡ್ರಿ ಕಬಡ್ಡಿ ಲೈನ್ ಅಂಪರ ಒಂದ್ ಸ್ವಲ್ಪ ನೋಡ್ಕೋತಾರ್ರಿ. ಯಾವುದೇ ಅಂಕವಿಲ್ಲ.
ಏನ ಕ್ಯಾಪ್ಟನ್ ಒಬ್ಬ ಮಾತಾಡ್ಬೇಕಂತ ನೋಡಪ್ಪ, ಅಟ್ರು ಕ್ಯಾಕಿ ಹೊಡಿಬೇಡ್ರಿ. ಏನ್ ಮಾತಾಡ್ತಿ? ಮಾತಾಡ್ಪ. ಸರ ಸರ.
ಮೊದಲ ಒಂದು ಸೆಮಿಫೈನಲ್ ಪಂದ್ಯ ನಡೀತಾ ಇದೆ. ಏಕನಾಥ್ ಬಾಯ್ಸ್ ರೈನಾಪುರ್ ತಂಡ ಆರು ಅಂಕ, ಅದರ ಜೊತೆಗೆ ಸೌದತ್ತಿ ತಂಡ ಸಹ ನಾಲ್ಕು ಅಂಕಗಳೊಂದಿಗೆ ಆಡ್ತಾ ಇದೆ. ಈಗ ಹಾ ಆರು ನಂಬರ್ ಆಟಗಾರ ಸೌದತ್ತಿಯ ಸುಪ್ರಸಿದ್ಧ ಆಟಗಾರ ರೈಡ್ ಅಲ್ಲಿ ಕಾದ್ ನೋಡ್ಬೇಕು ಯಾವ ತರನಾಗಿ ತಮ್ಮ ಆಟದ ಒಂದು ಚಾಚ ಚಕ್ಕತೆಯನ್ನ ರೈನಾಪುರ್ ಮೈದಾನ. ರೈನಾಪುರ್ ತಂಡದ ಒನ್ ನಂಬರ್ ಆಟಗಾರ ಕೇವಲ ನಾಲ್ಕು ಜನರು ಎದುರಾಳಿ ಆಟಗಾರರು ಇರುವುದರಿಂದ ಬೋನಸ್ಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ಕಿಕ್ ಮೂಲಕ, ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ, ಟಚ್ ಮಾಡೋದ್ರ ಮೂಲಕ ಅಂಕವನ್ನ ಸಲೀಸಾಗಿ ಗಳಿಸ್ಕೋಬಹುದು. ತಂಡಗಳ ನಡುವೆ ಒಂದು ಮದಗಜಗಳ ಒಂದು ಹೋರಾಟ ಅಂತ ಹೇಳ್ಬೋದು. ಸೌದತ್ತಿಯ ಎಂಟ್ ನಂಬರ್ ಆಟಗಾರ ಅಲ್ಲಿ ಬೋನಸ್ಗಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ತಂಡಕ್ಕೆ ಅಂಕಗಳ ಅವಶ್ಯಕತೆ ಎಂಬುದನ್ನ ಮನಗಂಡು ಅವರು ಆಟವನ್ನ ಆಡ್ತಾ ಇದ್ದಾರೆ. ಅಷ್ಟೇ ವೇಗವಾಗಿ ಬಂದಂತ ಆಟಗಾರ ಒನ್ ನಂಬರ್ ಆಟಗಾರ ರೈನಾಪುರ ತಂಡದ ಆಟಗಾರ ರೈಡ್ ಅಲ್ಲಿ ಪಂದ್ಯದ ಜೊತೆ ಜೊತೆಯಾಗಿ ಸ್ಟ್ರಾಟಜಿಗಳನ್ನ, ಉಪಾಯಗಳನ್ನ ಮಾಡ್ತಾ ಇದ್ದಾರೆ ರೈನಾಪುರ ತಂಡದ ಆಟಗಾರರು. ಇದು ಸೆಮಿಫೈನಲ್ ಪಂದ್ಯವಾಗಿರೋದರಿಂದ ಯಾರು ಈ ಪಂದ್ಯದಲ್ಲಿ ವಿಜಯಶಾಲಿಗಳಾಗ್ತಾರಲ್ಲ ಅವರು ನೇರವಾಗಿ ಫೈನಲ್ಗೆ ತಮ್ಮ ಟಿಕೆಟ್ ಅನ್ನ ಬುಕ್ ಮಾಡಿಕೊಳ್ಳುವರು. ಮತ್ತೊಂದು ಬಾರಿಗೆ ಎಂಟು ನಂಬರ್ ಚಿನಕುರುಳಿ ಆಟಗಾರ ಸೌದತ್ತಿ ತಂಡದಿಂದ ರೈಡಿಂಗ್ ಅಲ್ಲಿ ಎದುರಾಳಿ ತಂಡದ ಆಟಗಾರನ ಓಡಾಡ್ತಾ ಇದ್ದಾರೆ ಅಂಕಣದಲ್ಲಿ.
ಎಂ ಟಿ ರೈಡ್ ಮೂಲಕ ರಿಟರ್ನ್ ಬರ್ತಾ ಇದ್ದಾರೆ. ಈಗ ಮತ್ತೊಂದು ಬಾರಿಗೆ ರೈಡಿಂಗ್ ಅಲ್ಲಿ ರೈಸಿಂಗ್ ಸ್ಟಾರ್ ನಂಬರ್ ಒನ್ ಆಟಗಾರ ರೈನಾಪುರ್ ತಂಡದಿಂದ ಹುದ್ದರಿ ಮಷೀನ್ ಅಂತ ಹೇಳ್ಬೋದು ಅವರಿಗೆ, ವಿಕೆಟ್ ಟೇಕರ್ ಅಂತ ಹೇಳ್ಬೋದು. ಅವರ ಆಟನ್ನ ಅವರ ನೂರಾರು ಅಭಿಮಾನಿಗಳು ತಮ್ಮ ಫೋನಲ್ಲಿ ಸೆರೆ ಹಿಡಿತಾ ಇದ್ದಾರೆ. ಆರು ನಾಲ್ಕು ಅಂಕಗಳಲ್ಲಿ ವ್ಯತ್ಯಾಸವಿಲ್ಲ. ಫಸ್ಟ್ ಹಾಫ್ನಿಂದ ಸೆಕೆಂಡ್ ಹಾಫ್ಗೂ ಶಿಫ್ಟ್ ಆಗಿದ್ದರೂ ಸಹ ಎರಡು ತಂಡಗಳು ಯಾವುದೇ ಅಂಕಗಳನ್ನು ಗಳಿಸಿಕೊಂಡಿಲ್ಲ. ಕಾರಣ ಇಷ್ಟೇ, ಎರಡು ತಂಡಗಳು ಡಿಫೆಂಡ್ ಆಟವನ್ನ ಆಡ್ತಾ ಇದ್ದಾವೆ, ರಕ್ಷಣಾತ್ಮಕ ಆಟವನ್ನ ಆಡ್ತಾ ಇದ್ದಾವೆ. ನಾ ಕೊಡೆ ನೀ ಬಿಡೆ ಅನ್ನುವ ಒಂದು ಆಟ. ಎರಡು ತಂಡಕ್ಕೆ ಅಂಕಗಳ ಅವಶ್ಯಕತೆ ತುಂಬಾ. ಕಾದ್ ನೋಡೋಣ ಯಾವ ತಂಡದವರು ಅಂಕವನ್ನ ಗಳಿಸಿಕೊಳ್ಳಿಕ್ಕೆ ಪ್ರಯತ್ನಿಸುತ್ತಾರೆ, ಸಫಲರಾಗುತ್ತಾರೆ ಎಂಬುದನ್ನ. ಮೋಸ್ಟ್ಲಿ ಇದೊಂದು ಮತ್ತೊಂದು ಎಂ ಟಿ ರೈಡ್. ಮತ್ತೆ ಎಂಟು ನಂಬರ್ ಆಟಗಾರ ಸೌಂದತ್ತಿ ತಂಡದಿಂದ ರೈಡಿಂಗ್ ಅಲ್ಲಿ ಕ್ಯಾಚ್ ಹಿಡಿಯಲು ಸನ್ನದ್ಧರಾಗಿದ್ದಾರೆ ರೈನಾಪುರ್ ಬಾಯ್ಸ್. ಸೂಪರ್ಬ್ ಅಲ್ಲಿ ಒಂದು ಆಟದ ಪ್ರದರ್ಶನ ಅಂತ ಹೇಳ್ಬೋದು. What a fantastic game, lovely game ಅಂತ ಹೇಳ್ಬೋದು. ಮತ್ತೊಂದು M T raid. One number ಆಟಗಾರ ಮತ್ತೆ ಮತ್ತೆ ಮರಳಿ ಮರಳಿ ತಿರುಗಿ ತಿರುಗಿ ಅಂತ ಹೇಳ್ಬೋದು ರೈಡಲ್ಲಿ ಬರ್ತಾ ಇದ್ದಾರೆ. ಸೊ ಟೈಮ್ ಇನ್ನೆಷ್ಟೈತೆ ನೋಡ್ರಿ. ಮತ್ತೊಂದು ಎಂ ಟಿ ರೈಡ ಪ್ರಬಲೇ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬಾ ಇವೆ. ಆಯಿತು, ಈಗ ರೈಡಲ್ಲಿ ಸವದತ್ತಿ ತಂಡದ ಆಟಗಾರ, ತಂಡಕ್ಕೆ ಅಂಕದ ಅವಶ್ಯಕತೆ. ಇನ್ನೆಷ್ಟು ನಿಮಿಷ? ಆರು ನಾಲ್ಕು. ಇಲ್ಲೊಂದು ಸೂರು ದಾಟಿ ಹೋಗಾರ ವೈರ್ ನೋಡ್ಕೊಂಡು ಹೋಗ್ರಪ್ಪ. ಅಪ್ಪ ಇನ್ನಟ್ ವೈರ್ ಬಿಡಪ್ಪ ಅದನ್ನ. ಹಾ, ಕೆಳಗೆ ಹಾಕಿಬಿಡ. ಹಾ, ವೆರಿ ಗುಡ್. ಮತ್ತೆ ಒನ್ ನಂಬರ್ ಆಟಗಾರ ರೈಡಲ್ಲಿ ರೈನಾಪುರ್ ತಂಡದಿಂದ ಆರು ನಾಲ್ಕು ಅಂಕಗಳಲ್ಲಿ ಬದಲಾವಣೆ ಇಲ್ಲ, ಕೇವಲ ಎರಡು ಅಂಕದ ಮುನ್ನಡೆ. Anything can happen in this game. ನೋಡ್ರಿ, ಎರಡು ಅಂಕದ ವ್ಯತ್ಯಾಸ ಐತೆ ಅಂದ್ರೆ ಏನ್ ಬೇಕಾದಾಗ್ಬೋದು.
ಮತ್ತೊಮ್ಮೆ ಸವದತ್ತಿ ತಂಡದ ಪವರ್ಫುಲ್ ಪ್ಲೇಯರ್ ಎಂಟು ನಂಬರ್ ಆಟಗಾರ ರೈಡಲ್ಲಿ ಓಡಾಡಿಸ್ತಾ ಇದ್ದಾರೆ ಎದುರಾಳಿ ಆಟಗಾರನ. ಅದರ ಅಂಕದ ಅವಶ್ಯಕತೆ ಇದೆ. ಈ ಸಾರಿ ಒಂದು ಬಲೆ ಬೀಸಿ ಟ್ರ್ಯಾಪ್ ಮಾಡಿದ್ದಾರೆ ರೈನಾಪುರ ತಂಡದವರು. ಇದರ ಮೂಲಕ ಒಂದು ಅಂಕ, ಏಳು ನಾಲ್ಕು, ಮೂರು ಅಂಕದ ಒಂದು ಮುನ್ನಡೆ. ಮತ್ತೆ ಒಂದ್ ನಂಬರ್ ಆಟಗಾರ ಕೊನೆಯ ಐದು ನಿಮಿಷಗಳು ಅಂತ ಹೇಳ್ತಾ ಇದ್ದಾರೆ ರೆಫ್ರಿ ಅವರು. Last five minutes to go ಅಂತ ಹೇಳ್ತಾ ಇದ್ದಾರೆ. ರೈನಾಪುರ ತಂಡದವರು ಇವರನ್ನು ಆಲ್ ಔಟ್ ಮಾಡಿದರೆ ಮೋಸ್ಟ್ಲಿ ಅವರಿಗೆ ಬಿಗ್ ಸಕ್ಸಸ್ ಸಿಗ್ತದ ಈ ಪಂದ್ಯದಲ್ಲಿ. ಪಂದ್ಯದ ಪುನರಾರಂಭ. ರೈಡಲ್ಲಿ ಸವದತ್ತಿ ತಂಡದ ಆಟಗಾರ, ತಂಡಕ್ಕೆ ಅಂಕದ ಅವಶ್ಯಕತೆ ತುಂಬಾ ಇದೆ. ನೋಡೋಣ, ರನ್ನಿಂಗ್ ಟಚ್ ಮೂಲಕ ಪಾಯಿಂಟ್ಸ್ ಗಳಿಸುವಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಬಿರುಸಿನ ಆಟ ಮೂಡಿ ಬರ್ತಾ ಇದೆ. ಗುಹೆ ಒಳಗೆ ಹೊಕ್ಕು ಪಾಯಿಂಟ್ ಅನ್ನ ತರಲಿಕ್ಕೆ ಆರು ನಂಬರ್ ಆಟಗಾರ ಪ್ರಯತ್ನ ಪಟ್ಟರು. ಪ್ರಯತ್ನ ಸಫಲವಾಗದೆ ವಿಫಲವಾಗಿದೆ. ಈಗ ಈಗ ಮತ್ತೆ ಒನ್ ನಂಬರ್ ಆಟಗಾರ ಪದೇ ಪದೇ ರೈಡಲ್ಲಿ ಚಾಣಾಕ್ಷ ಆಟಗಾರ ಅಂತ ಹೇಳ್ಬೋದು. ಲೈನ್ ಕ್ರಾಸ್ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. Remaining four minutes to go ಅಂತ ಹೇಳ್ತಾ ಇದ್ದಾರೆ ರೆಫ್ರಿ ಅವರು. ಲೈನ್ ನಂಬರ್ ನೀವು ಎಲ್ಲಿದ್ದೀರಿ, ನೀವು ತುಂಬಾ ಕರೆಕ್ಟಾಗಿ ನೋಡ್ತಾ ಇರಬೇಕು ಅಲ್ಲಿ ಲೈನನ್ನು. ಬೋತ್ ಸೈಡ್ ಲೈನ್ ನಂಬರ್ ಆಗಬೇಕು. ಒಂದ್ ವೇಳೆ ಇಲ್ಲ ಅಂದ್ರೆ ಕಮಿಟಿಯವರು ಹನುಮಂತು ಪೂಜೇರ್ ಅಲ್ಲಿ ಅಲ್ಲಿ ನೋಡ್ಬೇಕು. ಒನ್ ಮ್ಯಾನ್ ಆರ್ಮಿ ಅಂತ ಹೇಳ್ಬೋದು. ಉಗಿಬೇಡ್ರಿ, ಇರ್ಲಿ ಇರ್ಲಿ. We are players. ಹಾ, one point goes to Rainapur. ಬಹಳ ಬಿರುಸು ಆಟಗಾರಪ್ಪ ನೀವು, ಬಿರುಸಿನ ಆಟಗಾರರು, ಹುರುಪಿನಿಂದ ಆಡುವ ಆಟಗಾರರು ರೈನಾಪುರ ತಂಡದ ಆಟಗಾರ ಅಂತ ಹೇಳ್ಬೋದು. ರೈಡಲ್ಲಿ ಪಾಯಿಂಟ್ ತರಲಾರದೆ ಕ್ಯಾಚ್ ಅಲ್ಲಿ ಪಾಯಿಂಟ್ ಅನ್ನ ಮಾಡ್ತಾ ಇದ್ದಾರೆ. ಯಪ್ಪ, ಎಂತ ಟ್ಯಾಕಲ್ ಇದು, ಪ್ರಯತ್ನ ಅದ್ಭುತ. ಹುಲಿ ಹುಲಿ ಟೂ ಸಾಮಾನ್ಯನ. ಇನ್ನು ಮೂರು ನಿಮಿಷದ ಒಳಗೆ ಇದೆ ಆಟ.
ಅದ್ಭುತ ಟೆಕ್ನಿಕ್ ಆಗಿ ಆಡಿದ್ದಾರೆ ರೈನಾಪುರ ತಂಡದ ಆಟಗಾರರು. ಮತ್ತೆ ಒನ್ ನಂಬರ್ ಆಟಗಾರ, ಬಲಾಢ್ಯ ಆಟಗಾರ, ಬಲಿಷ್ಠ ಆಟಗಾರ, ಬಿರುಸಿನ ಆಟಗಾರ, ಅದ್ವಿತೀಯ ಆಟಗಾರ ಅಂತ ಹೇಳ್ಬೋದು. ತಮ್ಮ ಆಟದ ಪ್ರದರ್ಶನವನ್ನ ತುಂಬಾ ಚೆನ್ನಾಗಿ ರೈನಾಪುರ ಮೈದಾನದಲ್ಲಿ ತೋರಿಸ್ತಾ ಇದ್ದಾರೆ. ಮತ್ತೊಂದು ಹುದ್ದರೆಯನ್ನ ತೆಗೆದುಕೊಂಡು ನಾನು ಇದ್ದಲ್ಲಿ ಪಾಯಿಂಟ್ ಇದ್ದೇ ಇದೆ ಅಂತ ಹೇಳ್ತಾ ಇದ್ದಾರೆ. ಹದಿಮೂರು ಎರಡ ಎರಡು ನಿಮಿಷ. ಮೋಸ್ಟ್ಲಿ ಈ ಸೆಮಿಫೈನಲ್ ಒನ್ ಸೈಡ್ ಆಯಿತು ಅಂತ ಹೇಳ್ಬೋದು. ಎದುರಾಳಿಯ ಒಂದು ಟೆಕ್ನಿಕ್ಸ್ ಗೇಮ್ಗೆ, ಒಂದು ಬಲಿಷ್ಠ ಆಟಕ್ಕೆ, ಒಂದು ಅದ್ವಿತೀಯ ಆಟಕ್ಕೆ ಅಂಕಗಳಲ್ಲಿ ಹಿನ್ನಡೆಯನ್ನ ಗಳಿಸಿಕೊಂಡಿದ್ದಾರೆ ಸವದತ್ತಿ ತಂಡದವರು. ಈಗ ಕಾದ್ ನೋಡಬೇಕು. The best catch. ಹದಿನಾಲ್ಕು ನಾಲ್ಕು, ಹತ್ತು ಅಂಕಗಳ ಬೃಹತ್ ಮುನ್ನಡೆ. The game is over ಅಂತ ಹೇಳ್ತಾ ಇದ್ದಾರೆ ರೆಫ್ರಿ ಅವರು. ಹತ್ತು ಅಂಕಗಳಿಂದ ಭರ್ಜರಿಯಾಗಿ ವಿಜಯಶಾಲಿ ಆಗೋದ್ರ ಮೂಲಕ.